ಮತ ಅಂತ ಹೇಳಿದ್ರೆ ಎಲ್ಲರಿಗೂ ಕೂಡ ಸರ್ವೋತ್ತಮ ಅಂತ ಪ್ರಸಿದ್ಧನಾದವನು. ಶ್ರೇಷ್ಠ ಶ್ರೇಷ್ಠ ಜ್ಞಾನಿಗಳೆಲ್ಲರೂ ಕೂಡ ನಿನ್ನನ್ನು ಸರ್ವೋತ್ತಮ ಎಂಬುದಾಗಿ ಚಿಂತನೆ ಮಾಡ್ತಾರೆ. ಅಂತಹ ನೀನು ತಮೋಗಿರಿ ಸಮಿತಿ ವಿಭೇದನ, ನಮಗಿರುವಂತಹ ಅಜ್ಞಾನವನ್ನು ನಾಶ ಮಾಡುವವನು. ಆ ಅಜ್ಞಾನ ಪರ್ವತದಂತೆ ಗಟ್ಟಿಯಾಗಿ ಇದೆ, ಅಂತಹ ಅಜ್ಞಾನವನ್ನು ನಾಶ ಮಾಡುವವನು ನೀನು. ಹಾಗೆ ಪಿತಾಮಹ ಭೂತಿದ, ಪಿತಾಮಹ ಅಂತ ಹೇಳಿದ್ರೆ ಬ್ರಹ್ಮದೇವರು, ಅವರಿಗೂ ಕೂಡ ವಿಶೇಷವಾದಂತಹ ಸಂಪತ್ತನ್ನು, ಅಂದ್ರೆ ಜೀವೋತ್ತಮರಾದಂತಹ ಬ್ರಹ್ಮದೇವರಿಗೂ ಕೂಡ ಸಂಪತ್ತನ್ನು ಕೊಡುವವನು ನೀನು, ಅಂದ್ರೆ ಅವರಿಗಿಂತ ಉತ್ತಮ ಅಂತ. ಅಂತಹ ಪಿತಾಮಹ ಭೂತಿದ ಗುಣಗಣ ನಿಲಯ, ಅನೇಕ ಗುಣ ಪರಿಪೂರ್ಣನಾದಂಥವನು ನೀನು. ಅಷ್ಟು ಮಾತ್ರ ಅಲ್ಲ, ಶುಭತಮ ಕಥಾಶಯ, ನಿನ್ನ ಚರಿತ್ರೆ ಕಥೆಯೇನೆ ಅತ್ಯಂತ ಪರಮ ಪವಿತ್ರವಾದದ್ದು, ಕೇಳಿದರೆ ಪುಣ್ಯವನ್ನು ಕೊಡುವಂಥದ್ದು. ಅಂತಹ ಕಥಾಶಯ ಪರಮ ಸರ್ವೋತ್ತಮನಾದಂತಹ ಸದೋದಿತ, ಯಾವಾಗಲೂ ಹೊಳೆಯುವಂತಹ ಜಗದೇಕ ಕಾರಣ, ಇಡೀ ಜಗತ್ತಿಗೆ ಪ್ರಧಾನ ಕಾರಣನಾದಂಥವನು. ಇಡೀ ಜಗತ್ತು ಆ ನರುತೆ ತ್ವತ್ಕ್ರಿಯತೆ ಕಿಂಚನಾರೆ ಅಂತ ಹೇಳುವಂತೆ ಪರಮಾತ್ಮನನ್ನು ಬಿಟ್ಟು ಜಗತ್ತು ಒಂದು ಹೆಜ್ಜೆ ಕೂಡ ಮುಂದೆ ಇಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಜಗತ್ತಿಗೆ ಪ್ರಧಾನ ಕಾರಣನಾದಂತಹ ರಾಮ ರಮಾರಮಣ. ರಾಮ ಅಂದ್ರೆ ಆತ್ಮಾರಾಮ, ತನ್ನಲ್ಲಿ ತಾನೇ ಆನಂದವನ್ನು ಪಡುವವನು ಅಂತ. ಅಂತಹ ರಮಾರಮಣ ಲಕ್ಷ್ಮೀದೇವಿಯ ಪತಿಯಾದಂತಹ ನೀನು ಭವ ಮಮ ಶರಣಂ, ನಮಗೆ ರಕ್ಷಕನಾಗು ಅಂತ ಈ ಒಂದು ಶ್ಲೋಕದಲ್ಲಿ ಆಚಾರ್ಯರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಮುಂದಿನ ಶ್ಲೋಕ ಎರಡನೇ ಶ್ಲೋಕ. ಶ್ಲೋಕ ಹೇಳ್ತೀನಿ, ನೀವು ಹೇಳಿ. ವಿಧಿಭವ ಮುಖ ಸುರ ಸತತ ಸುವಂದಿತ ರಮಾಮನೋ ವಲ್ಲಭ ಭವ ಮಮ ಶರಣಂ ಶುಭತಮ ಕಥಾಶಯ ಪರಮ ಸದೋದಿತ ಜಗದೇಕ ಕಾರಣ ರಾಮ ರಮಾರಮಣ.
ಇಲ್ಲಿಯೂ ಕೂಡ ಪರಮಾತ್ಮನ ಮಹಿಮೆಯನ್ನು ತಿಳಿಸ್ತಾ ಇದ್ದಾರೆ. ವಿಧಿಭವ ಮುಖ ಸುರ ಸತತ ಸುವಂದಿತ ಅಂತ. ವಿಧಿ ಅಂತ ಹೇಳಿದ್ರೆ ಇಡೀ ಜಗತ್ತನ್ನು ಸೃಷ್ಟಿ ಮಾಡುವಂತಹ ಚತುರ್ಮುಖ ಬ್ರಹ್ಮದೇವರು. ಭವ ಅಂತ ಹೇಳಿದ್ರೆ ಜಗತ್ತನ್ನು ಸಂಹಾರ ಮಾಡುವಂತಹ ಮಹಾರುದ್ರದೇವರು. ಇಂತಹ ಬ್ರಹ್ಮದೇವರು ಚತು ಮತ್ತೆ ರುದ್ರದೇವರು ಇವರೇ ಮೊದಲಾದಂತಹ ಸುರ ಸತತ ಸುವಂದಿತ, ಎಲ್ಲ ದೇವತೆಗಳಿಂದಲೂ ಕೂಡ ಸತತ ಯಾವಾಗಲೂ ಕೂಡ ಸುವಂದಿತ, ಕೇವಲ ನಮಸ್ಕರಿಸೋದಲ್ಲ, ಸುವಂದಿತ ಅಂದ್ರೆ ಭಕ್ತಿಯಿಂದ ಚೆನ್ನಾಗಿ ನಮಸ್ಕರಿಸಲ್ಪಡುವಂಥವನು ನೀನು. ಅಂದರೆ ಬ್ರಹ್ಮದೇವರು, ರುದ್ರದೇವರು ಮುಂತಾದಂತಹ ಸಕಲ ದೇವಾನುದೇವತೆಗಳು ಕೂಡ ಪರಮಾತ್ಮನನ್ನು ನಿರಂತರವಾಗಿ ಒಳ್ಳೆಯ ಶ್ರದ್ಧೆ ಭಕ್ತಿಯಿಂದಾಗಿ ನಿರಂತರ ನಮಸ್ಕರಿಸ್ತಾ ಇರ್ತಾರೆ ಅಂತ. ಅಂತಹ ರಮಾ ಮನೋ ವಲ್ಲಭ, ರಮಾ ಅಂತ ಹೇಳಿದ್ರೆ ಲಕ್ಷ್ಮೀದೇವಿ, ಅಂತಹ ಲಕ್ಷ್ಮೀದೇವಿಯ ಮನೋವಲ್ಲಭ, ಮನೋವಲ್ಲಭ ಅಂತ ಹೇಳಿದ್ರೆ ಮನಸ್ಸಿಗೆ ಆನಂದವನ್ನು ಕೊಡುವಂಥವನು, ಲಕ್ಷ್ಮೀದೇವಿಯ ಪತಿಯಾದಂಥವನು ಅಂತ. ಅಂತಹ ಲಕ್ಷ್ಮೀದೇವಿಯ ಪತಿಯಾದಂತಹ ಪರಮಾತ್ಮನೇ ನೀನು ಶುಭತಮ ಕಥಾಶಯ ಪರಮ ಸದೋದಿತ ಜಗದೇಕ ಕಾರಣ ರಾಮ ರಾಮ ರಾಮ. ಅದಕ್ಕೆ ಮಾಮೂಲಿ ಅದೇ ಅರ್ಥ. ಒಳ್ಳೆಯ ಪರಮ ಮಂಗಳಕರವಾದಂತಹ ಚರಿತ್ರೆ ಉಳ್ಳವನೇ, ಸರ್ವೋತ್ತಮನೇ, ಯಾವಾಗಲೂ ಕೂಡ ಹೊಳೆಯುತ್ತಾ ಇರುವಂಥವನೇ, ಜಗದೇಕ ಕಾರಣ, ಜಗತ್ತಿಗೆ ಪ್ರಧಾನ ಕಾರಣನಾದವನೇ, ಆತ್ಮಾರಾಮನೇ, ನಿನ್ನಿಂದ ನೀನೇ ಸುಖವನ್ನು ಪಡುವವನೇ, ಲಕ್ಷ್ಮೀದೇವಿಯ ಪತಿಯಾದವನೇ, ನೀನು ಮಮ ಶರಣಂ ಭವ, ನನಗೆ ರಕ್ಷಕನಾಗು ಅಂತ. ತಾತ್ಪರ್ಯ ಇಷ್ಟು. ಚತುರ್ಮುಖ ಬ್ರಹ್ಮದೇವರೇ ಮೊದಲಾದಂತಹ ಎಲ್ಲ ದೇವಾನುದೇವತೆಗಳು ಕೂಡ ಪರಮಾತ್ಮನನ್ನು ನಿರಂತರವಾಗಿ ನಮಸ್ಕರಿಸ್ತಾ ಇರ್ತಾರೆ. ಹೇಗೆ? ಭಕ್ತಿಯಿಂದ. ಹೀಗೆ ಭಕ್ತಿಯಿಂದ ನಿರಂತರವಾಗಿ ಪರಮಾತ್ಮನ ನಮಸ್ಕಾರವನ್ನು ಮಾಡ್ತಾ ಇರುವಂತವರು ಆ ದೇವಾನುದೇವತೆಗಳು. ಅಂತಹ ಪರಮಾತ್ಮ ರಮಾ ಮನೋವಲ್ಲಭ, ಲಕ್ಷ್ಮೀದೇವಿಯ ಮನಸ್ಸಿಗೆ ವಿಶೇಷವಾದಂತಹ ಆನಂದವನ್ನು ಕೊಡುವಂಥವನು, ಅಂತಹ ಪರಮಾತ್ಮನೇ ನನಗೆ ರಕ್ಷಕನಾಗುವಂತ ಸಮಗ್ರ ಅಧ್ಯಾಯ ಪೂರ್ತಿ ಆ ರೀತಿಯಾಗಿ ನಾವು ಪ್ರಾರ್ಥನೆ ಮಾಡಬೇಕು. ಅಂದ್ರೆ ನನಗೆ ರಕ್ಷಕನಾಗು, ಭವ ಮಮ ಶರಣಂ ಭವ ಮಮ ಶರಣಂ ಅಂತ ಪರಮಾತ್ಮ ನನ್ನನ್ನು ರಕ್ಷಣೆ ಮಾಡು, ನನ್ನನ್ನು ರಕ್ಷಣೆ ಮಾಡು ಅಂತ ನಾವು ಪರಮಾತ್ಮನನ್ನು ಚಿಂತನೆ ಮಾಡಬೇಕು. ಮೂರನೇ ಶ್ಲೋಕ ಹೇಳ್ತೀನಿ, ನೀವು ಹೇಳಿ. ಅಗಣಿತ ಗುಣಗಣ ಮಯ ಶರೀರ ಹೇ ವಿಗಣಿತ ಗುಣೇತರ ಭವ ಮಮ ಶರಣಂ ಶುಭತಮ ಕಥಾಶಯ ಪರಮ ಸದೋದಿತ ಜಗದೇಕ ಕಾರಣ ರಾಮ ರಮಾರಮಣ. ಇದರಲ್ಲಿ ಮತ್ತೆ ಪರಮಾತ್ಮನ ಒಂದು ಮಹಿಮೆಯನ್ನು, ಅವನಿಗೆ ಒಂದು ವಿಶೇಷಣವನ್ನು, ಪರಮಾತ್ಮನ ಕ್ವಾಲಿಟಿ ಏನು ಅಂತ ತಿಳಿಸ್ತಾ ಇದ್ದಾರೆ. ಅಗಣಿತ ಗುಣಗಣಮಯ ಶರೀರ ಅಂತ ಅಂದರೆ ಪರಮಾತ್ಮನ ಶರೀರ, ದೇಹ ಎಂಬುದು ಹೇಗಿದೆ ಅಂತ ಹೇಳಿದ್ರೆ ಅದು ಗುಣಮಯ ಗುಣಗಣಮಯ ಶರೀರ. ಅಂದ್ರೆ ನಾವ್ ಹೇಗೆ ಪರಮಾತ್ಮನ ದೇಹ ಜ್ಞಾನಾನಂದಾದಿ ಗುಣಗಳಿಂದ ಕೂಡಿದೆ ಅಂತ ಹೇಳ್ತೀವೋ ಅದನ್ನೇ ಅಗಣಿತ ಗುಣಗಣಮಯ ಶರೀರ ಅಂದ್ರೆ ಪರಮಾತ್ಮನ ಸಮಗ್ರ ದೇಹ ಹೇಗಿದೆ ಅಂತ ಹೇಳಿದ್ರೆ ಗುಣಗಳಿಂದಾಗಿ ಪೂರ್ತಿಯಾಗಿದೆ, ಗುಣಸ್ವರೂಪ ಪರಮಾತ್ಮನ ಸ್ವರೂಪ ಅಂತ. ಆ ಗುಣಗಳು ಎಷ್ಟು? ಅಗಣಿತ, ಅಂದ್ರೆ ಅಸಂಖ್ಯಾತವಾದಂತಹ ಗುಣಗಳಿಂದಾಗಿ ತುಂಬಿದವನು ಪರಮಾತ್ಮ ಅಂತ. ಅಂತಹ ಅನಂತ ಗುಣ ಪರಿಪೂರ್ಣನಾದಂತಹ ಪರಮಾತ್ಮನ ಶರೀರ, ಪರಮಾತ್ಮನ ಶರೀರ ಅದು ಗುಣಪೂರ್ಣವಾದಂತಹ ಶರೀರ. ಜ್ಞಾನ, ಆನಂದ, ಬಲ, ಕ್ರಿಯೆ ಮುಂತಾದಂತಹ ಅಸಂಖ್ಯಾತವಾದಂತಹ ಗುಣಗಳು ಪರಮಾತ್ಮನ ಶರೀರವಾಗಿ ಇವೆ. ಅದೇ ರೀತಿಯಾಗಿ ವಿಗಣಿತ ಗುಣೇತರ, ವಿಗಣಿತ ಅಂತ ಹೇಳಿದ್ರೆ ವಿಗತ ಗುಣೇತರ. ವಿಗತ ಗುಣೇತರ ಅಂದ್ರೆ ದೋಷದ ಸ್ಪರ್ಶವೇ ಇಲ್ಲದೆ ಇರುವಂಥವನು ಅಂತ. ಇಲ್ಲಿ ವಾಸ್ತವಿಕವಾಗಿ ದೋಷ ಅನ್ನೋ ಪದವನ್ನು ಪ್ರಯೋಗ ಮಾಡಿಲ್ಲ, ಗುಣೇತರ ಅಂತ ಹೇಳಿದ್ದಾರೆ. ಗುಣ ಅಂದ್ರೆ ಗುಣ, ಒಳ್ಳೆಯದ್ದು ಅಂತ. ಗುಣೇತರ ಅಂದ್ರೆ ಗುಣಕ್ಕಿಂತ ಭಿನ್ನವಾದದ್ದು, ಗುಣಕ್ಕೆ ಅಪೋಸಿಟ್ ಅಂತ. ಗುಣಕ್ಕೆ ಅಪೋಸಿಟ್ ಆಗಿದ್ದು ದೋಷ. ಹಾಗಾಗಿ ವಿಗತ ಗುಣೇತರ ಅಂತ ಹೇಳಿದ್ರೆ ದೋಷರಹಿತನಾದಂಥವನು ಅಂತ. ಹಾಗಾಗಿ ಪರಮಾತ್ಮ ಅನಂತ ಗುಣ ಪರಿಪೂರ್ಣನಾಗಿದ್ದಾನೆ ಮತ್ತು ಸಕಲ ದೋಷ ದೂರನಾಗಿದ್ದಾನೆ ಅಂತ ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಅಂತಹ ಜ್ಞಾನಾನಂದಾದಿಗಳೇ ಶರೀರವಾಗಿ ಉಳ್ಳಂತಹ ನೀನು ಸಮಸ್ತ ದೋಷರಹಿತನಾಗಿದ್ದೀಯ, ನಿನ್ನಲ್ಲಿ ಯಾವುದೇ ರೀತಿಯಾದಂತಹ ದೋಷವೂ ಇಲ್ಲ. ಅಂತಹ ಶುಭತಮ ಕಥಾಶಯ ಪರಮ ಸದೋದಿತ ಜಗದೇಕ ಕಾರಣ ರಾಮ ರಮಾರಮಣ ಆದಂತಹ ನೀನು ಭವ ಮಮ ಶರಣಂ, ನನಗೆ ರಕ್ಷಕನಾಗುವಂತ ಪರಮಾತ್ಮನನ್ನು ಸಮಸ್ತ ಗುಣ ಪರಿಪೂರ್ಣ ಮತ್ತು ಸಕಲ ದೋಷ ದೂರ, ಅವನಲ್ಲಿ ಯಾವುದೇ ರೀತಿಯಾದಂತಹ ದೋಷಗಳು ಕೂಡ ಇಲ್ಲ ಎಂಬುದಾಗಿ ಈ ಒಂದು ಮೂರನೇ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಮುಂದಿನದ್ದು ನಾಲ್ಕನೇ ಶ್ಲೋಕ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಅಪರಿಮಿತ ಸುಖ ನಿಧಿ ವಿಮಲ ಸುದೇಹ ಹೇ ವಿಗ ಹೇ ವಿಗತ ಸುಖೇತರ ಭವ ಮಮ ಶರಣಂ ಶುಭತಮ ಕಥಾಶಯ ಪರಮ ಸದೋದಿತ ಜಗದೇಕ ಕಾರಣ ರಾಮ ರಮಾರಮಣ. ಹಿಂದಿನ ಶ್ಲೋಕದಲ್ಲಿ ಪರಮಾತ್ಮ ಸಮಸ್ತ ಗುಣ ಪರಿಪೂರ್ಣ, ಯಾವುದೇ ರೀತಿಯಾದಂತಹ ದೋಷ ಇಲ್ಲದೆ ಇರುವವನು ಅಂತ ಹೇಳಿದರು. ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ, ಪರಮಾತ್ಮ ಸದಾಕಾಲ ಸುಖ ಸ್ವರೂಪಿಯಾಗಿ ಇರ್ತಾನೆ, ಅವನಿಗೆ ದುಃಖದ ಸ್ಪರ್ಶವೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅಪರಿಮಿತ ಸುಖನಿಧಿ, ಪರಿಮಿತ ಅಂತ ಹೇಳಿದ್ರೆ ಒಂದು ಲಿಮಿಟ್ ಇರೋದು ಅಂತ, ಅಪರಿಮಿತ ಅಂತ ಹೇಳಿದ್ರೆ ಕೊನೆಯೇ ಇಲ್ಲದೆ ಇರುವಂತಹ ಸುಖ ನಿಧಿ, ಯಾವಾಗಲೂ ಕೂಡ ಸುಖ ಸ್ವರೂಪಿಯಾಗಿರುವಂಥವನು ನೀನು. ಅಷ್ಟು ಮಾತ್ರ ಅಲ್ಲ, ನಿನ್ನ ದೇಹವೇ ಸುಖ ಸ್ವರೂಪವಾದದ್ದು. ಅಂತಹ ಅಪರಿಮಿತವಾದಂತಹ ಸುಖ ಸ್ವರೂಪಿಯಾದಂಥವನು ನೀನು, ಅಂತಹ ಒಳ್ಳೆ ದೇಹವುಳ್ಳವನು ನೀನು. ಮತ್ತೆ ವಿಗತ ಸುಖೇತರ, ಹಿಂದಿನ ಶ್ಲೋಕದಲ್ಲಿ ಕೇಳಿದಂತೆ ಇಲ್ಲಿಯೂ ಕೂಡ ದುಃಖ ಅನ್ನೋ ಶಬ್ದವನ್ನೇ ಪ್ರಯೋಗ ಮಾಡಿಲ್ಲ ಆಚಾರ್ಯರು. ಸುಖೇತರ ಅಂತ ಹೇಳ್ತಾರೆ, ಸುಖಕ್ಕಿಂತ ಇತರವಾದದ್ದು, ಬೇರೆಯಾದದ್ದು, ಸುಖಕ್ಕೆ ಆಪೋಸಿಟ್ ಇರೋದು ದುಃಖ ಅಂತ. ಹಾಗಾಗಿ ಸುಖೇತರ ಅಂದ್ರೆ ದುಃಖ. ವಿಗತ ಸುಖೇತರ, ಗತ ಅಂತ ಹೇಳಿದ್ರೆ ಹೋಗಿದ್ದು ಅಂತ, ವಿಗತ ಅಂದ್ರೆ ವಿಶೇಷವಾಗಿ ಹೋಗಿದ್ದು, ಅಂದ್ರೆ ಹಿಂದೆ ಆಗಲಿ ಇವಾಗಲಿ ಮುಂದೆ ಆಗಲಿ, ಅಂದ್ರೆ ಯಾವ ಭೂತ ಭವಿಷ್ಯತ್ ವರ್ತಮಾನ ಕಾಲ, ಯಾವ ಕಾಲದಲ್ಲಿಯೂ ಕೂಡ ದುಃಖದ ಸ್ಪರ್ಶವೇ ಇಲ್ಲದೆ ಇರುವಂತಹ ಸುಖ ಸ್ವರೂಪಿಯಾದಂತಹ ಪರಮಾತ್ಮನೇ ನೀನು ನನಗೆ ಭವ ಮಮ ಶರಣಂ, ನನಗೆ ರಕ್ಷಕನಾಗು ಅಂತ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಹೀಗೆ ಪರಮಾತ್ಮನನ್ನು ನಾವು ಯಾವ ರೀತಿಯಾಗಿ ಚಿಂತನೆ ಮಾಡಬೇಕು ಅಂತ ಈ ಇಡೀ ಅಧ್ಯಾಯದಲ್ಲಿ ಹೇಳ್ತಾ ಬರ್ತಿದ್ದಾರೆ. ಮೊದಲನೇ ಶ್ಲೋಕದಲ್ಲಿ ಕೇಳಿದಂತೆ ಅತಿಮತ ತಮೋಗಿರಿ ಸಮಿತಿ ವಿಭೇದನ, ಅಂದ್ರೆ ಪರಮಾತ್ಮನನ್ನು ನಾವು ಸರ್ವೋತ್ತಮ ಅಂತ ಚಿಂತನೆ ಮಾಡಬೇಕು. ಆ ರೀತಿಯಾಗಿ ಚಿಂತನೆ ಮಾಡಿದಾಗ ಪರಮಾತ್ಮ ಏನಾಗ್ತಾನೆ, ನಮ್ಮ ಅಜ್ಞಾನವನ್ನು ನಾಶ ಮಾಡ್ತಾನೆ. ಎರಡನೇ ಶ್ಲೋಕದಲ್ಲಿ ವಿಧಿಭವ ಮುಖ ಸುರ ಸತತ ಸುವಂದಿತ ರಮಾಮನೋವಲ್ಲಭ, ಈ ರೀತಿಯಾಗಿ ದೇವಾನುದೇವತೆಗಳೇನೆ ಸದಾಕಾಲ ಪರಮಾತ್ಮನನ್ನು ಚೆನ್ನಾಗಿ ಭಕ್ತಿಯಿಂದ ನಮಸ್ಕಾರ ಮಾಡ್ತಾ ಇದ್ದಾರೆ ಅಂದ್ರೆ ನಾವು ಕೂಡ ಯಥಾಶಕ್ತಿ ಆ ಪರಮಾತ್ಮನನ್ನ ಭಕ್ತಿಯಿಂದ ನಮಸ್ಕಾರ ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಪರಮಾತ್ಮನನ್ನು ನಾನು ನಿನ್ನೆ ಹೇಳಿದಂತೆ ತಮ್ ಯಥಾ ಉಪಾಸತೆ ತಥೈವ ಭವತಿ ಅಂತ ಪರಮಾತ್ಮನನ್ನು ನಾವು ಯಾವ ರೀತಿಯಾಗಿ ಉಪಾಸನೆ ಮಾಡ್ತೇವೋ ಪರಮಾತ್ಮ ನಮಗೆ ಅದನ್ನೇ ಕೊಡ್ತಾನೆ ಅಂತ. ಹಾಗಾಗಿ ಪರಮಾತ್ಮನನ್ನು ನಾವು ಗುಣಗಣಮಯ ಶರೀರ ಅಂತ ಉಪಾಸನೆ ಮಾಡಿದಾಗ ನಮಗೂ ಕೂಡ ಪರಮಾತ್ಮ ನಮ್ಮ ಯೋಗ್ಯತೆಗೆ ಅನುಗುಣವಾದಂತಹ ಗುಣಗಳನ್ನು ಕೊಡ್ತಾನೆ, ಸದ್ಗುಣಗಳನ್ನು. ಹಾಗೆ ವಿಗಣಿತ ಗುಣೇತರ ಅಂತ ಹೇಳಿದಾಗ ನಮ್ಮ ದೋಷಗಳನ್ನು ಕೂಡ ಪರಮಾತ್ಮ ನಾಶ ಮಾಡ್ತಾನೆ. ಹಾಗೆ ಅಪರಿಮಿತ ಸುಖ ನಿಧಿ ವಿಮಲ ಸುದೇಹ ಅಂತ ಪರಮಾತ್ಮನನ್ನು ನಾವು ಚಿಂತನೆ ಮಾಡಿದಾಗ ಪರಮಾತ್ಮ ನಮಗೆ ಉತ್ತಮವಾದಂತಹ ಸುಖವನ್ನು ಕೊಡ್ತಾನೆ. ಹಾಗೆ ವಿಗತ ಸುಖೇತರ ಅಂತ ಚಿಂತನೆ ಮಾಡಿದಾಗ ನಮ್ಮ ದುಃಖವನ್ನು ಪರಮಾತ್ಮ ನಾಶ ಮಾಡ್ತಾನೆ. ಹೀಗೆ ಪರಮಾತ್ಮನನ್ನು ನಾವು ಯಾವ ರೀತಿಯಾಗಿ ಉಪಾಸನೆ ಮಾಡಬೇಕು ಅಂತ ಆಚಾರ್ಯರು ಈ ಒಂದು ಒಂಬತ್ತನೇ ಅಧ್ಯಾಯದಲ್ಲಿ ಚೆನ್ನಾಗಿ ತಿಳಿಸಿಕೊಟ್ಟಿದ್ದಾರೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.